ಎಷ್ಟಣ್ಣ ಮಯ ಮನೆ ಆಯ?
ಮನೆ ಆಯನಾ? ಅಯ್ಯೋ ಆಲೆ ಹೊಸಿ ಸಲ ಹೇಳಿಲ್ಲಕ್ಕಲ್ಲ ಮನೆ ಆಯವ ಇಪ್ಪತ್ತೈದು ಇಪ್ಪತ್ತೈದು ಅಂತ.
ಎಷ್ಟಾಯ್ತು ಕಬ್ಣಕ್ಕೆ?
ಕಬ್ಬಣಕ್ಕೆ ಕಬ್ಬಣಕ್ಕೆ ಐತೆ ಬರೀ ಇವೆರಡು ಕಿಟಕಿಗೆ ಐದು ಸಾವಿರ ರೂಪಾಯಿ ಆಗದೆ.
ಇನ್ ಮರ?
ಮರ ಮರಕ್ಕ ಮರದ್ದೊಂದು ವಿಡಿಯೋ ಮಾಡ್ಕೊಡು ಅಂತ ಅವ್ರು ಬೇರೆ ಅಂಗಡಿಯವರು, ನನಗೊಂದು ಪ್ರಮೋಷನ್ ಮಾಡ್ಕೊಡೋಣ ಈಗ ಹೊಸ್ದಾಗಿ ಅಂಗಡಿ ಮಡಗಿವಿ ಕಲ್ಲಳಿಲಿ ಅಂತ ಅವನು
ಪೈಪಲ್ಲಿ ಹಾಕಿದ್ರ?
ಹಾಂ,
ಮಾಡ್ಕೊಡ್ಬೇಕು ಹೋಗಿ ಒಂದು ವಿಡಿಯೋವ ಫ್ರೀಯ. ಎಷ್ಟು ಒಂದು ಇಪ್ಪತ್ತ್ಮೂರುವರೆ ಐದು ಇಪ್ಪತ್ತೆಂಟು ಒಂದು ಮೂವತ್ತು ಸಾವಿರ ಗಂಟ ಬರೀಯ. ಎರಡು ವಾಸ್ಕಾಲು, ಎರಡು ಕಿಟಕಿ, ಎರಡು ಚಿಕ್ಕ ಕಿಟಕಿ, ಇಷ್ಟಕ್ಕೆ ಮೂವತ್ತ ಮೂವತ್ತೈದು ಸಾವಿರ. ಇನ್ನೂ ಬ್ಯಾಲೆನ್ಸ್ ಕೊಡಬೇಕು. ಇನ್ನೂ ಮೊದಲು ಎಮರ್ಜೆನ್ಸಿ ಕಿಟಕಿ ಹಾಕಿವಲ್ಲ ಒಂದೇ ಮೂರ ಎರಡು ಫ್ಲಾಟ್ ಅವು ಕೆಳಗಡೆ, ಅದ್ರ ದುಡ್ಡೇ ಇಸ್ಕೊಂಡಿಲ್ಲ, ಮರುವ ಒಂದೇ ಮಾಡ್ಕೊಟ್ಟಿರೋದು ಅವನೇ ದುಡ್ಡೇ ಇಸ್ಕೊಂಡು ಮೂರು.
ಹ್ಮ್ ಹ್ಮ್ ಓ, ಲಾಸ್ಟ್ನಲ್ಲಿ ಆ ಕಿಟಕಿ ಆಗದಲ್ಲ ಹಾಕ ಬನ್ನಿ ಅಂದಾಗ ತಂದ್ರಲ್ಲ ಅವು.
ಆಮ್ಯಾಗ ತಿರ್ಗಾ ಇನ್ನೊಂದು ನಾನು ಸ್ಕ ಹಳ್ಳಿ ನಾನು ಹೋಗಿ ಬೈಕಲ್ಲಿ ಮಡಿಕ ಬಂದದ್ದು ಅವು ಮೂರದ ಅದು ಕಾಸೇ ಕೇಳಿಲ್ಲ.
ಹಾಂ ಹ್ಮ್
ಇನ್ನೂ ಅದೊಂದು ಬ್ಯಾಲೆನ್ಸ್ ಅದೇ ಕೆಳಗಡೆ ಇದರಲ್ಲಿ.
ಬೇಸ್ಮಟ್ಟ ಕಟ್ಟಡ ಕಾಂಕ್ರೀಟು ಎಲ್ಲ ಮೇಲಕ್ಕೆ ಎಷ್ಟಾಗಿ ಎಷ್ಟಾಗಿದೆ ಇರೋದು?
ಅದು ಆಯಿತು ದೇಶಮಠ ತವಿಂದ ಕೆಳಗಡೆ ಸ್ಟೆಪ್ಪು ಈಗ ಕಟ್ತಾರದಲ್ದೆ ಒಂಬತ್ತು ಲಕ್ಷ ಒಂಬತ್ತು ಲಕ್ಷ ಆಯಿತು ಅದು. ಮಧ್ಯೆ ಯಾರೋ ಇಲ್ಲಿ ಕಾಸು ತಗೋ ಬರ್ತಾವ್ರೆ ಎರಡು ಲಕ್ಷ, ಅಡ್ರೆಸ್ ಗೊತ್ತಾಯ್ತಾ ಇಲ್ಲ, ಫೋನ್ ಹೊಡಿತಾವ್ರೆ.
ಹ್ಮ್
ಇಲ್ಲೂ ಫೋನ್ ಆಗ್ತಾ ಮೆಸೇಜ್ ಮಾಡ್ತವ್ರೆ ಸಾರಿ ಅಂತ ನಂಬರ್ ಕಳಿಸ್ಕೊಂಡು.
ಓ ನಾವು ಊಟ ಮಾಡ್ತಾ ಕೂತಿದ್ರೆ ನಾಲ್ಕು ಫೋನ್ ಬರ್ತವೆ, ಊಟ ಆಯ್ತಾ ಅನ್ಕೊಂಡು.
ಓ, ಈಗ ಅದು ಫೋನ್ಗೆ, ಇದು ಬರೀ ವಿಡಿಯೋಗ ಅಷ್ಟೇ.
ಹಾಂ ಏನ್ಲೇ? ಹಾಂ ಏನ ಫೋನ್ ಕೇಳಿಸ್ತಾ ಇಲ್ವಲ್ಲ. ಹಲೋ, ಇರೋ ಬಡ್ಡಿದೆ ನೀನಾ? ಹಾಂ ಬರ್ತೀನಿ ಇರು, ಆಯ್ತು. ಒಟ್ಟಿಗೆ ಬಂದ ಆಲೇ. ಹ್ಞೂ ಊಟ ಮಾಡು ಆಯಿತು. ನಮ್ಗೆ ದೇವ್ರ ಕಿತ್ಕ ಹರಿತಾ ಇದೆ ಇಟ್ಕೆ.
ಇನ್ನು ಇಟ್ಕೆ.
ಹಾಂ ಇಟ್ಕೆ ಇಟ್ಕೆ ಒಂದು ಸಲ ಎಂಟು ಸಾವಿರ, ಒಂದು ಸಲ ಎರಡು ಸಾವಿರ, ಒಂದು ಸಲ ಎರಡು ಸಾವಿರ, ಒಂದು ಸಲ ಆರು ಸಾವಿರ, ಒಟ್ಟು ಎಂಟು ಹತ್ತು ಹದಿನಾಲ್ಕು ಸಾವಿರ. ಅದು ಒಂದು ಎಂಟೂರ ಒಂಬತ್ತು ಸಾವಿರ ಗಂಟೆ ತಗತ್ತು ಕೆಳಗಡೆಗೆ. ಎಮ್ ಸ್ಟ್ಯಾಂಡ್ ಏನು ಹೊಸಿ ಕಿಂತದ ಈಗ ಇಪ್ಪತ್ತ್ಮೂರು ಸಾವಿರ ಆಯಿತು ಈಗ ತರಿಸಿರೋದು, ಇಪ್ಪತ್ತ್ಮೂರು ಸಾವಿರ ಎಮ್ ಸ್ಟ್ಯಾಂಡು. ಹಾಂ ಏನೋ ಒಂದು ಸಣ್ಣ ಸಣ್ಣ ಯಾವ್ದ?
ಅಡ್ಡ ಹಿಡಿತಾದಿ ತಿರ್ಗವ.
ಹಾಂ ಹಂಗೆ ಹಾಂ ಹಿಂಗೆ ಹಿಡಿಬೇಕು ಅನ್ನೋ.
ಹಂಗೆ. ಹ್ಞೂ, ಹಂಗೆ ಹಿಡಿ.
ಹಾಂ ಎಲ್ಲ ಪಿನ್ ಟು ಪಿನ್ ಬರ್ದು ಮಡ್ಗೀನಿ ದಿನ ಅಲ್ಲೆಲ್ಲೇ ಲೆಕ್ಕ ಬರೀತಿದ್ನಲ್ಲ
ಹ್ಮ್ ಸುಕ್ಕಿ ಸುಕ್ಕಿ ನೋಡಿ ಅಣ್ಣ, ಸುಕ್ಕಿ ನೋಡಿ ಅಣ್ಣ. ಯಾಕೆ ಕೈಯೆಲ್ಲ ನೋವು
ಎಲ್ಲ ಹೆಂಗೆ ಅದನ್ನ.
ಅಣ್ಣ, ಬೆಡ್ಗೆ ಎಷ್ಟಾಯ್ತು ಸಿಮೆಂಟು?
ಸಿಮೆಂಟು ಸಿಮೆಂಟ್ ಕಾಸು ಇನ್ನೂ ಕೊಟ್ಟೆ ಇಲ್ಲ ಕಲ. ಎಷ್ಟು ಐವತ್ತು ಮೂಟೆ, ಐವತ್ತು ಮೂಟೆಗೆ ಆಗುತ್ತೆ. ಅದು ಒಂದು ಇಪ್ಪತ್ತು ಸಾವಿರ, ಇಪ್ಪತ್ತು ಸಾವಿರ ಆಗಲ್ಲ, ಒಂದು ಹದಿನೆಂಟು ಸಾವಿರ ಗಂಟೆ ಆಗೋದು ಆದದಿನ. ಇನ್ನೂ ಸಿಮೆಂಟ್ ಕಾಸು ಕೊಟ್ಟಿಲ್ಲ.
ನೀವು ತರೋದು ಯಾವ ಸಿಮೆಂಟು?
ಓ ಡಾಲ್ಮಿಯ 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 ನಂಬರ್, ದೇಶಕ್ಕೆ ನಂಬರ್ ಒನ್ ಸಿಮೆಂಟ್ ಅಂತೆ.
ಡಿ ಎಸ್ ಪಿ ಹುಡುಟ್ರಿ.
ಡಿ ಎಸ್ ಪಿ ಹಿತ್ಕೇಕಲ್ಲ ಅದು, ಕಾಂಕ್ರೀಟ್ ಕಾಂಕ್ರೀಟು. ಹಾಂ ಹಾಂ ಪರವಾಗಿಲ್ಲ, ಇವಾಗ ಸುಮಾರಾಗಿ ಮಾತಾಡಿಸ್ತಾವನೆ.
ನಿಮ್ ಕೆಲಸ ಮಾಡ್ತಾರ ಮೇಸ್ತ್ರಿ ಅವನು ಕೇಳು.
ಹಾಂ ಫ್ರೀ ಪ್ರಮೋಷನ್ ಮಾಡ್ಕೊಟ್ಟಿನಿ. ಕಮ್ಮಿ ಅಂದ್ರೆ ಹತ್ತು ಸಾವಿರ ರೂಪಾಯಿ ಆ ವಿಡಿಯೋಗೆ ನಾನು ತಗತ್ತಿದ್ದು.
ಏಯ್ ಚಿರು, ಇದು
ಕೆಲಸ ಮಾಡೋರು ಮೇಸ್ತ್ರಿ ಯಾರು?
ಅಲ್ಲೇ ಮೇಸ್ತ್ರಿ ಹೋಗು ಮಾತಾಡ್ಸು. ಅವ್ರು ಅವ್ರ ಅವ್ರೆ, ಅವ್ರು ಹಿಡ್ದು ಬಿಟ್ಟಾರು ಅಂತ ಅನ್ಬಿಟ್ಟು ಓಡ್ತಾರೆ. ಏಯ್ ಅಲ್ಲಿ ಕಂಡ್ರು ಏನೂ ಇಲ್ಲ, ಕಟ್ ಮಾಡ್ತೀನಿ ಬಿಡಿ ವಿಡಿಯೋದಲ್ಲಿ.
ಹಾಂ,
ಹ್ಞೂ ಬೇಕಾದ್ರೆ ರವೀಣನ ಹಿಡಿ, ರವೀಣನ್ ಮಾತಾಡ್ಸು.
ರವೇಣ ನೋಡಿ.
ಏನ್ಗೆ ಏನು ಸಮಾಚಾರ?
ಮೇಸ್ತ್ರಿ ಯಾವೂರು?
ದಡಪ್ಪ.
ಹಾಂ ಮಾವರು
ಮೇಸ್ತ್ರಿ ಎಲ್ಲ ಅವರೇ ನೋಡಪ್ಪ.
ಮೇಸ್ತ್ರಿ ಅಲ್ಲಿ.
ಏನ್ ಚಂದ ಎಳಿತಾವ್ರೆ.
ಮೇಸ್ತ್ರಿ ಹೆಂಚೆಂಡು ಎಳಿತಾ ಇದ್ದಾರಲ್ಲ ಅವನು. ಹಾಂ.
ಹಾಂ ಎಷ್ಟೊತ್ತಾಯ್ತಲ್ಲ ಈಗ ಇದು?
ನಾಲ್ಕು.
ಓ ಇವ್ರು ಬೇರೆ ಬತ್ತವ್ರಲ್ಲಪ್ಪ. ಹಲೋ
ಹಲೋ ಸರ್, ನಮಸ್ತೆ.
ಸರ್, ನಮಸ್ತೆ, ಹೇಳಿ.
ತಾವು ಹೇಳ್ದಕ್ಕೆ ಬಸ್ಸೇ ಪ್ರಾಬ್ಲಮ್. ಎರಡು ಗಂಟೆಗೆ ಬಂದೆ.
ಹಾಂ
ಆಮೇಲೆ ಅದೇ ಇವತ್ತು ಡಿ ಸಿ ಅಲ್ಲಿ ಇದು ಸರಿ ಕ್ಯಾನ್ಸಲ್ ಆಗಿದೆ ರೂಟ್ ಬಸ್ಸು.
ಹಾಂ
ಅಲ್ಲಿ ಬರ್ಬೇಕು ಅಂದ್ರೆ ತುಂಬಾ ಕಷ್ಟ ಆಗತ್ತೆ, ನೀವು ವೆಹಿಕಲ್ ಮಾಡ್ಕೊಂಡು ಹೋಗೋದು ಬೆಟರ್. ಇವತ್ತು ನಾಲ್ಕು ಕಾಲು ಒಂದು ಇತ್ತಂತೆ,
ಹಾಂ ಹಾಂ
ಅದು ಅದನ್ನೇ ಇಲ್ಲ, ಇವಾಗ ಬರಲ್ಲ ಸರ್ ಅಂತ ಹೇಳ್ತಾರೆ.
ಓ ಹೌದಾ?
ಹಾ, ಅದಕ್ಕೆ ಸರ್ ಒಂದ್ ಕೆಲಸ ಮಾಡ್ತೀನಿ ನಾನು.
ಹಾಂ
ನೆಕ್ಸ್ಟ್ ನಾನು ಚಕ್ನಾಡಿಗೆ ಬಂದು ಅಲ್ಲಿಂದ ವೆಹಿಕಲ್ ಮಾಡ್ಕೊಂಡ್ ಬರ್ತೀನಿ.
ಹಾಂ ಓಕೆ ಓಕೆ ಸರ್.
ಅದಕ್ಕೆ ಅಲ್ಲಿ ಚಕ್ನಲ್ಲಿ ನಮ್ಮ ಹುಡುಗರು ಅವರಲ್ಲ, ಅಲ್ಲಿ ಕರ್ಕೊಂತೀನಿ. ಇವತ್ತು ಸ್ವಲ್ಪ ಪಾಪ ಅವ್ರಿಗೆ ಹೇಳಿದ್ರೆ ಹಂಗೂ ಬೇರೆ ಕಡೆ ಹೊಟ್ಟೋಗವ್ರೆ.
ಹಾಂ
ನಾನು ಈ ವೀಕಲ್ಲೇ ನಾನು ಒಂದ್ ದಿವಸ ಪ್ಲಾನ್ ಮಾಡ್ಕೊಂಡು ಬರ್ತೀನಿ ಸರ್ ನಾನು.
ಓಕೆ ಓಕೆ ಸರ್, ಆಯಿತು.
ಒಂಚೂರು ಸಮರ್ಥ ಮತ್ತೆ ಅವ್ರದ್ದೆಲ್ಲ ಒಂಚೂರು ತಾವೇ ಮಾತಾಡ್ತೀರಾ ಹೆಂಗೆ ಸರ್ ಅದು?
ಹ್ಞೂ ಇಲ್ಲ ಇಲ್ಲ ಇಲ್ಲ, ಅವ್ರ ಹತ್ರ ಎಲ್ಲ ಈಗ ಪುರ್ಸತ್ತಿಲ್ಲ, ಇಲ್ಲಿ ಮನೆ ಕೆಲಸ ನಡೀತದೆ ನಿನ್ನೆಯಿಂದ ಅಷ್ಟು ಪುರ್ಸತ್ತಿಲ್ಲ ಸರ್ ಅವ್ರ ಜೊತೆ ಎಲ್ಲ ಮಾತಾಡುವಷ್ಟು ನಾವು.
ಇವರು ನಿಮ್ಮ ಟ್ರೂಪ್ ಅಲ್ಲಿ ಯಾರು ಇದ್ದಾರೆ ಅಂತ ಬೇರೆಯವರು? ಹಾ, ನಾನು ಅಲ್ಲಿ
ಹ್ಞೂ
ಹೌದಾ, ನಾಳೆ ಬಂದು ಮಾತಾಡ್ತೀನಿ ಬಿಡಿ. ಮತ್ತೆ ಇವಾಗ ಈ ವಾರ ಮುಗೀತಾ ನಿಮ್ದು ವರ್ಕು?
ಅದೇ ಇಲ್ಲ, ಅದು ಯಾವಾಗ ಮುಗೀತದೆ ಅಂತ ಇವಾಗ ನಿನ್ನೆ ಸ್ಟಾರ್ಟ್ ಆಗಿರೋದು.
ಮೋಲ್ಡಿಂಗ್ ಆಯ್ತಾ ಸರ್?
ಮೋಲ್ಡ್ ಆಗೈತೆ, ಮೇಲ್ಗಡೆ ರೂಮ್ ಕಟ್ಟಿಸ್ತಾರ ಸರ್. ಹಾಂ
ಹೌದಾ, ಓಕೆ ಓಕೆ. ನಾನು ಅದೇ ಇವಾಗಲೂ ನಾನು ಪ್ಲಾನ್ ಮಾಡ್ಕೊಂಡು ನಿಮ್ಗೆ ಒಂದ್ಸತಿ ಫೋನ್ ಮಾಡ್ಬಿಟ್ರೆ ಇನ್ನೊಂದು ದಿವಸ ಫೋನ್ ಮಾಡ್ಬಿಟ್ಟು ನಾನು ಬರ್ತೀನಿ sir.
ಹಾಂ ಓಕೆ ಓಕೆ ಸರ್, ಆಯಿತು.
Thank you sir, thank you.
ಹಾಂ ಓಕೆ. ಇವನು ಯಾವುದೋ ಸಿನಿಮಾ ಸಿನಿಮಾ ತೆಗ್ದಿದ್ದಾರಂತೆ, ಅದ ಪ್ರಮೋಷನ್ ಮಾಡಿಕೊಡಿ ಅಂತ ಇವರು.
ಹ್ಮ್ ಹ್ಮ್
ನಾನು ಬರೋಕ್ಕಾಗಲ್ಲ ಅಂದೆ, ಅದಕ್ಕೆ ನೀವಿರೋ ತಕ್ಕ ನಾವೇ ಬರ್ತೀವಿ ಅಂದರು.
ಹ್ಮ್.
ಬನ್ನಿ ಅಂತಂದೆ, ಅದೆಲ್ಲ ಬಸ್ ಸಿಗ್ನಿಲ್ಲ ಅಂತೇನೋ ಹೇಳ್ತಾವ್ರೆ. ಹಾಂ ಸಾಕು, ಬೇಜಾನ್ ಬಿಡ್ಲ ಹಾಕಕ್ಕೆ.